ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಚರಣ್ ತ್ರಿಮಠ್. ಹೇಗಿದ್ದೀರಾ ವೀಕ್ಷಕರೇ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದೆ ಅಂತ ಭಾವಿಸುತ್ತೇನೆ. ಇವತ್ತಿನ ಎಪಿಸೋಡ್ನಲ್ಲಿ ನಾವು ಶಿರೋಭೇದ ಹೇಗೆ ಮಾಡುವುದನ್ನು ನೋಡ್ತೀವಿ. ಶಿರೋಭೇದ ಅಂದರೆ ಕನ್ಫ್ಯೂಸ್ ಅಲ್ಲಿದ್ದೀರಾ? ಶಿರೋಭೇದ ಅಂದರೆ ತಲೆ ಭಾಗ, ಹೆಡ್ ಮೂಮೆಂಟ್, ಹೆಡ್ ಮೂಮೆಂಟ್, ಹೌದಾ? ಈ ಹೆಡ್ ಮೂಮೆಂಟ್ ನಾವು ಮೊದಲಿಗೆ ನೀವು ಏನ್ ತಿಳ್ಕೊಂಡ್ರಿ? ಆ ಎಷ್ಟು ನಾಟಡುವುದಲ್ಲಿ ನಿಮ್ಗೆ ಭರತನಾಟ್ಯ ಶಾಸ್ತ್ರದಲ್ಲಿ ನಾಟಡುಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅದೇ ರೀತಿಯಲ್ಲಿ ಅಂಗಾಭ್ಯಾಸ ಕೂಡ ಅಲ್ಲಿ ಪ್ರಾಮುಖ್ಯತೆ ಇದೆ. ನಾವು ಅದೇ ರೀತಿಯಲ್ಲಿ ನೀವು ಅಸಂಯುಕ್ತ ಹಸ್ತ ತಿಳ್ಕೊಂಡ್ರಿ. ಇವತ್ತಿನ ಎಪಿಸೋಡಲ್ಲಿ ನಿಮ್ಗೆ ಶಿರೋಭೇದ ಹೇಗೆ ಮಾಡುವುದು ಶ್ಲೋಕದೊಂದಿಗೆ ಮತ್ತು ಆ ಒಂದೊಂದು ರೀತಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ನಾವು ಶ್ಲೋಕದೊಂದಿಗೆ ಪ್ರಾರಂಭ ಮಾಡೋಣ, ಓಕೆನಾ? ಸರಿ. ಅಥ ನವವಿಧ ಶಿರೋಭೇದ ಲಕ್ಷಣೈ ಸಮ ಉದ್ವಾಹಿತ ಅಧೋಮುಖಂ ಮಾಲೋಲಿತಂ ದುತಂ ಕಂಪಿತಚ್ಚ ಪರಾರುತ್ತ ಉಕ್ಷಿಪ್ತ ಪರಿವಾಹಿತ ನವದ ಕದಿತ್ತಂ ಶಿರೀಷಂ ನಾಟ್ಯಶಾಸ್ತ್ರ ವೀಕ್ಷಣೆ. ನೀವು ಶ್ಲೋಕದೊಂದಿಗೆ ತಿಳ್ಕೊಂಡ್ರಲ್ಲ. ಈಗ ನಾವು ಒಂದೊಂದು ಈ ಶ್ಲೋಕದಲ್ಲಿ ಎಷ್ಟು ಶಿರೋಭೇದಗಳು ಅಂತ ಅರ್ಥ ಮಾಡ್ಕೊಂಡ್ರೆ, ಈ ಶಿರೋಭೇದಗಳಲ್ಲಿ ಒಂಬತ್ತು ಪ್ರಕಾರಗಳು. ಮೊದಲನೇದು ಸಮ. ಸಮ ಅಂದ್ರೆ ನಾವು ನೇರವಾದ ನಾಟ್ಯಾರಂಭ ಮಾಡುವಾಗ, ನಾವು ನಮಸ್ಕಾರ ಮಾಡುವಾಗ ನಾವು ಈ ಅಡುವುಗಳಲ್ಲಿ ಆ ನೋಡ್ರಿ, ತಟ್ಟಡು ಮಾಡತ್ತೀವಿ ನಿಮ್ಗೆ ಹೇಳಿದ್ದೆ ಎಷ್ಟೋ ಸರಿ ನಿಮ್ಗೆ ಸಮಮುಖ ಸಮಮುಖ ಈಗ ಬಂತ್ ನೋಡ್ರಿ. ಈ ಸಮಮುಖ ಅಂದ್ರೆ ಎದುರಿಗೆ ನೋಡೋದು ನಾವು ಅಂತೀವಿ ಸಮಮುಖ. ಸಮ. ಉತ್ವಾಹಿತ ಅಂದ್ರೆ ಮೇಲಕ್ಕೆ ನೋಡೋದು. ಅದು ಯಾವಾಗ ಬರ್ತದಪ್ಪ ಅಂದ್ರೆ ನಾವು ಮೇಲೆ ನಕ್ಷತ್ರಗಳು ನೋಡ್ತೀವಲ್ಲ, ಆ ತರ ನಾವು ನೋಡಿದಾಗ, ಮೇಲೆ ನಕ್ಷತ್ರ ನೋಡಿದಾಗ ನಾವು ಉದ್ವಾಹಿತ. ನಾವು ಭರತನಾಟ್ಯ ಶಾಸ್ತ್ರದಲ್ಲಿ ಮೇಲೆ ನೋಡೋದಕ್ಕೆ ಅಂತೀವಿ ಉದ್ವಾಹಿತ. ಅಧೋಮುಖ. ಅಧೋಮುಖ ಅಂದ್ರೆ ಕೆಳಗೆ. ಕೆಳಗೆ ನಾವು ಯಾವಾಗ ನೋಡ್ತೀವಪ್ಪ ಅಂದ್ರೆ ಆ ತೆಳಗೆ ನಾಟಡು ಮಾಡೋ ತೆಮಿಗೆ, ಮತ್ತೆ ಏನಾದ್ರೂ ನಾವು ಆ ನಾಚಿಕೆ ಬಂದಾಗ, ನಾಚಿಕೆ ಪಟ್ಟಾಗ ನಾವು ಎದುರು ನೋಡ್ತೀವಾ? ಇಲ್ಲಲ್ಲ, ಕೆಳಗೆ ನೋಡ್ತೀವಿ ಈ ತರ, ಹೌದಿಲ್ಲ? ಕೆಳಗೆ. ಇದಕ್ಕೇನಂತಾರೆ ಅಧೋಮುಖಂ. ಆ ಉತ್ವ ಅಧೋಮುಖಂ. ದುತ ಅಂದ್ರೆ ಬಲದಿಂದ ಎಡಕ್ಕೆ ದುತ ಈ ತರ. ಇದು ಯಾವಾಗ ಬರ್ತಂದ್ರೆ ನಾಟಡು ಮಾಡ್ತಿರ್ತೀವಲ್ಲ ನಾವು, ಒನ್ ಟೂ ತ್ರೀ ಫೋರ್, ಹೌದಾ? ಈ ತರ ಮಾಡಿದಾಗ ನಾವು ದುತ. ಅಧೋಮುಖಂ ಮೇಲಿಂದ ಕೆಳಗೆ. ಆಲೋಲಿತಂ. ಆಲೋಲಿತಂ ಅಂದ್ರೆ ತರ ಚಕ್ರಕಾರದಲ್ಲಿ ತಿರುಗುವುದಕ್ಕೆ.
ಈಗ ಯಾವುದೋ ಒಂದು ಸ್ಕ್ರಿಪ್ಟ್ ಬರ್ತದೆ, ನಾವು ಅಲ್ಲಿ ಆ, ರಾಣಿ ಸುತ್ತಿ ತೆಳ ಸುತ್ತು ಬಿದ್ದಿರ್ತೇವೆ, ನಾವು ತು- ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಈ ತರ ಈ ತರ. ಅದಕ್ಕ ಅಂತೀವಿ ಆಲೋಲಿತಂ, ಆಲೋಲಿತಂ. ಹೌದಾ? ಕಂಪಿತಚ್ಚ ಅಂದ್ರೆ ಮೇಲಿಂದ ಕೆಳಗೆ ನೋಡುವುದು, ಮೇಲಿಂದ ನಕ್ಷತ್ರ ಈ ತರ ಈ ತರ ಹೂವ ಬಿಂದ ಹೂವ ಬಿದ್ದು ಅಂತ ಹಂಗ ಹೆಂಗ್ ಗೊತ್ತಾಗಬೇಕು? ಮೇಲಿಂದ ಈ ತರ ಬಿದ್ದು ಏನನ್ ಮಳಿ ಬರ್ತಿರ್ತದ, ಏನನ್ನ ನಾವು ಸಾಕಷ್ಟು ನಾಗ ಅಭಿನಯದಲ್ಲಿ ನಾವು ಜಾವಳಿ ಮಾಡ್ಬೇಕಾದ್ರೆ ನಾವು ಅಭಿನಯ ಹೆಚ್ಚಿಗೆ ಇಂಪಾರ್ಟೆಂಟ್ ಕೊಡ್ತೀವಿ ಜಾವಳಿ. ಆ ಜಾವಳಿ ಟೈಮಿಗೆ ನಾವೇನ್ ಮಾಡ್ತೀವಿ, ಮೇಲಿಂದ ಈ ತರ ಕೆಳಗ್ ಬೀಳೋದಕ್ಕೆ ನಾವೇನೋ ದುತ್ತ ಕಂಪಿತಚ್ಚ, ಕಂಪಿತಚ್ಚ ದುತ್ತ, ಓಕೆ, ದುತ್ತ ಕಂಪಿಚ ಕಂಪಿತಚ್ಚ ಪರಾರುತ್ತ, ಒಂದೇ ಸೈಡ್ ಪರಾರುತ್ತ. ಉಕ್ಷಿಪ್ತ ಅಂದ್ರೆ ಅರ್ಧದಷ್ಟು, ಅರ್ಧ ಚಂದ್ರ ನೋಡ್ತೀವಲ್ಲ ನಾವು, ಅರ್ಧ ಹಿಂಗೆಲ್ಲ ಪೂರ ನೋಡಂಗಿಲ್ಲ ಚಂದ್ರ, ಹೌದಾ? ಚಂದ್ರ ಪರಾರುತ್ತ. ಓ, ಪರಿವಾಹಿತ, ಇದು ಒಂಬತ್ತನೇದು ಪರಿವಾಹಿತ. ಓಕೆ ಸರಿ, ನಾವು ರಾಜ್ಯ ಹೊಂಟಿರ್ತಾನ, ನಾವೇನೋ ಕೇಳ್ತಿರ್ತೀವಿ, ಓಕೆ ಮಾತಲ್ಲಿ ಹೇಳ್ತಿರ್ತೀವಿ ನಾವು, ಆ ಜಾವಳೆ ಅಂತ ಹೇಳ್ತೀವಲ್ಲ, ಆ ಜಾವಳದಲ್ಲಿ ನಾವು ಅಭಿನಯ ಬಹಳ ಇಂಪಾರ್ಟೆಂಟ್ ಆಗಿರ್ತೇವೆ. ನಾವು ಜಾವಳದಲ್ಲಿ ನಾವು ಈ ತರ ಈ ತರ ಮಾಡ್ತೇವೆ. ಇದಕ್ಕೆ ನಾವು ಪರಾರುತ ಪರಿವಾಹಿತ ಅಂತ ಹೇಳ್ತೀವಿ. ಇನ್ನೊಂದ್ಸಲ ಹೇಳಿ, ಸಮ ಉದ್ವಾಹಿತ ಅಧೋಮುಖ ಆಲೋಲಿತ ದುತ ಕಂಪಿತಚ್ಚ ಪರಾರುತ ಉಕ್ಷಿಪ್ತ ಪರಿವಾಹಿತ. ಓಕೆನಾ? ಇವತ್ತಿನ ಎಪಿಸೋಡ್ನಲ್ಲಿ ನೀವು ಆ ಶಿರೋಭೇ ಶಿರೋಭೇದದ ಬಗ್ಗೆ ನೀವು ತಿಳ್ಕೊಂಡ್ರಿ ಅಂತ ಅನ್ಕೋತೀನಿ. ಈ ಎಪಿಸೋಡ್ನಲ್ಲಿ ನಿಮಗೇನಾದ್ರೂ ಡೌಟ್ ಇದ್ರೆ ಈ ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ. ಸಾಕಷ್ಟು ಜನಕ್ಕೆ ಆ, ಈ ವಿಡಿಯೋ ಬಹಳ ಆಸಕ್ತಿ ಇರುವ ಹೆಣ್ಮಕ್ಳಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.